ಗಂಗು ಬೈದೆ ಮಗೆ ಕಾಂತ ಬೈದೆ ಸೂಂತುಲಾಡಿಡು ಕಲ್ವೇರ ಕಾಟ ತಡರ ತಿರನೆ ಕಲ್ವೇನ ಕಾಪುನ ದೈವ ಒಂಜಿ ಕನೋಡು ಬಂಡೆ ಕುಂತಾಳ ಮಂತ್ರಿ ಜಂತಿರ್ನ ಕೈತಲ್ ಪೋಯಿ ಮತ್ತೆಂದ ಪೂಜೆ ಕರ್ತಂದು ಜಂತಿರ್ಲು ಪಿದೇ ವರ್ಪಣ ಚಿತ್ತ ಹೊರ್ತುಲು ಕಾಂತು ಬೈದಂತೀರು ಬತ್ತಿನ ಚಿತ್ತ ಅಂಜನ ಕಚ್ಚ ಕಾರ್ಯ ದಾನಿಂದು ಕೆಂಡಿರು. ಆ ಪೊರ್ತುಲು ಕಾಂತು ಬೈದೆ ವಂಡೆ ಎನ್ನ ಸೂಂತುಲಾಡು ಕಲ್ವೆರ ಕಾಟ ತಡೆಯರ ತಿರುಜಿ ಕಲ್ವೆರನ ಕಾಪುನ ದೈವ ಒಂಜಿ ಕೊಳ್ಳೊಂದು ಬಂಡೆ. ಆ ಪೊರ್ತುಲು ಜಂತಿರ್ಲು ಕೆಂಡಿರು ಕಾಂತು ಬೈದನಿಕ್ ಆಜಿ ಕೈತೆ ಬೋಡ ಮೂಜಿ ಕೈತೆ ಬೋಡ ಪಿಲಿಭೂತ ಬೆಚ್ಚಂಡಿ ಬೋಡ ಮಲೆಭೂತ ಮೈಸಂದಾಯ ಬೋಡ ಅಂದು ಕೆಂಡಿರು. ಅಂಚಿನ ಭೂತಲೆನ್ನ ಸೊಂತಲಾಡು ಸಾವಿರ ಕೊಂಜಿಲ್ಲ ಕೊರ್ಪರಂದಾಣಿನ ಮನೆ ದೇವನ್ನ ಬಲಮಲ್ಗಿಟ್ಟ ಕಪ್ಪು ರೂಪದಲ್ಲಿ ಕೊರಡೊಂದು ಬಂಡೆ. ಅಲ್ಲ ಕೊರಡುಂದಾಣ ಕಾಂತು ವೈದೆ ಈ ದೇಶ ತಿರುಗಲ ಭಾಷೆ ಕಲ್ತವಲ್ಲ ಆ ಪೊರ್ತುಲು ಕೊರ್ಪೆಂದು ಬಂಡಿರು. ಕಾಂತು ವೈದೆ ಪಿರಬತ್ತದ ದೇಶ ತಿರುಗದ ಭಾಷೆ ಕಲ್ತಂದು ಆಟಿಡ್ ಮತಿ ಜೋಪನ ಅಂಗಾರದಿಂತಾನೆ ಜಂತಿರ್ಲೆನ ಚಾವಡಿದ ಮುಂಬಗೊಡಂತೆ ಜಂತಿರ್ಲೆತ್ತೆ ಯಾನಿನ ದೇಶ ತಿರುಗದೆ ಭಾಷೆ ಕಲ್ದೆ ದೈವನು ಕೊರಡು ಬಂಡಿ. ಆ ಪೊರ್ತುಡು ಮುಕ್ಕಣ್ಣು ಜನ ತುಂಬೆದ ಪೂದಿದು ಕಾಂತು ವೈದನ ಸೆರಂಗ ದೈವನೊಚ್ಚಿದು ಕೊರಿಯರು. ಕಾಂತು ವೈದ ಪಿರತುವಡ ದೈವನು ಬತ್ತಂದು ಸೂತ್ಲಾಡಿಗೆ ಬೋನ್ ಬಂಡಿರು. ಕಾಂತು ವೈದೆ ದೈವನು ಬತ್ತಂದು ಸೂತ್ಲಾಡಿ ಬತ್ತದು ಗೋಸಂಪೆದ ಮರತ ಮುದ್ದೇದ ಕಾಟಕಲ್ಲಡು ಸಿರನಂಗಲ ಮರ್ತದು ಮೈಯಂದಗಿಲ ಕೊರ್ಪುನಂಚಿತ್ತ ಹೊರ್ತು. ಆ ಪೊರ್ತು ಕಟ್ಟವ ದೊಡ್ಡಣ್ಣ ಸೇವರಿಗೆ ದೂರು ಬೋಪಣಿ ನೀ ಕಾಂತು ವೈದೆ ಸೂಂತಲಾಡಿಗು ದೈವನು ಕಣದೆ ಒಕ್ಕೆಲ್ಲ ಕೊಡು ಬಂಡೇರು. ಕಾಂತು ವೈದ ಲೆತ್ತೆರು ನಿಕ್ಕ ಒಕ್ಕೆಲ ಬೋಡ ದೈವ ಬೋಡ ಕೇನಿಂಚಿ ಬರ್ತರು ಒಕ್ಕೆಲಾಡಲ ಉಡ್ಪೆ ದೈವನು ಬುಡ್ಪಿಚಿ ಬಂಡೆ. ಆ ಪೊರ್ತು ಕಟ್ಟವ ದೊಡ್ಡಣ್ಣ ಸೇವರನ ಚಾವಡಿ ಬಗ್ಗೆ ಇರ್ಲು ಮರ್ಲು ಅಲ್ಲೋಲ ಕಲ್ಲೋಲ ಮರ್ತಿಂಚಿ ಬರ್ತರು ಕಾಂತು ವೈದನ ನಂಬಡು ಬಂಡಿರು. ಕಾಂತು ವೈದನ ಬಿರಲೆತ್ತದು ಕಟ್ಟವ ದೊಡ್ಡಣ್ಣ ಸೇವರನ ಚಾವಡಿ ನೆಲವರು ಪೇರು. ನನ್ನ ಕಟ್ಟ ದೊಡ್ಡಣ್ಣ ಸೇವರನ ಕಟ್ಟೆಯ ಬಂಡ ಬರ್ಕೆದ ಕಟ್ಟುಬೋಡು ಬಂಡ ಬರ್ಕೆದ ಕಟ್ಟೆಯ ಬಂಡ ಸಂಸಾರದ ಬೆರಿವತ್ತೋಡು ಬಂಡ ಹಲವಾರು ಸಂಸಾರದ ಬೆರಿವತ್ತೊಂದು ಕೆಲವಾರು ಸತಿ ಮುಂದಂಜಿ ಕೂಸಮ್ಮ ಮಟ್ಟೆಲ್ ದಿನ ಅದಕ್ಕಿದ ಬೆರಿವತ್ತೊಂದು ಶಾರದ ಮಟ್ಟೆಲ್ ದಿನ ಕಾಲಡು ಈ ಪಟುಬೆಟ್ಟದ ಧರ್ಮಾಚಾರ್ಯರು ಆಗ ಹೋಗ ಪಂಚಪರ್ವ ಹೋಮನೇಮನು ತೆತ್ತೊಂಬತ್ತದು ಇನಿಕಾದ ನಟು ದಾದನ ಸಂಸಾರಗೂ ಯೋಗ ಭಾಗ್ಯ ಕೈಕೂರ್ತಿ ಪ್ರತಿ ಪ್ರಕಾರ ನೂಲು ಬಾಲ ಬ್ರಹ್ಮತ್ವನು ಬರಿಬರ್ಪದು ಬೋಡಾಬೃಂತ ದೇವತಾ ಸತ್ಕರ್ಮಲಿನ ಮಲ್ಪದು ಐತ ಬೆಲಗು ರಾಜ್ಯನು ಕೂಡು ಮಾಡ್ಕೊಂಡು ಅಗುಲು ತಮ್ಮಲರ್ವತ್ತೆ ಮೆಗ್ಗೆ ಬಲೆ ಅಪ್ಪೆ ಬಲಲು ಪತ್ತೆ ಸಲುವು ನಿನ್ನೆಡ ಬಲಟು ಉಂತು ಇಂಚಿ ಬರ್ತು ವಿಷಗಳಿಗೆ ಅಮೃತಗಳಿಗೆ ಮದಿಬರ ಸಾಧ್ಯ ವಿಷಗಳಿಗೆ ಮಿತ್ತು ಗರುಡಬಾಯಿಗ ಆಹ್ವಾನ ಮತ್ತು ಕೊರಲ್ಲ ಅಮೃತಗಳಿಗೆ ಕೈಗೂಡಂದಿ ಗ್ರಾಮಣಮಲ್ಲ ಜಲ ತೂದು ನೆಲೆರುಚಿತ್ತ ವೇಣುಗೋಪಾಲ ಕೃಷ್ಣ ದೇವರು ಗಂಗಾಧರೇಶ್ವರ ದೇವರು ಒಂದಾನ ಮತ್ತಲ್ಲ ಮಾಗಣಿಡು ಮೇತ ಮಿಯಾರು ಮಾಲಿಂಗೇಶ್ವರ ದೇವರು ಅನ್ನ ಮತ್ತಲ್ಲ ಅಪ್ಪೆ ಮಹಾದೇವಿನ ಚಿತ್ತೊಂದು ತೆಲ್ಪಲ್ಲ ರಾಜ್ಯಡ ರಾಜ್ಯವಾರ ಮತ್ತು ಮೈತ ಕೊಡಮಂದಾಯೆ ಬ್ರಹ್ಮರ ವೈದ್ಯರಲ್ಲ ಒಲವನ್ ಜಾಗದ ನಾಗ ಜಾಗದ ನಾಗಬರ ಮೇಲೆ ಅಪ್ಪೆರಕ್ತೇಶ್ವರನ ಚಿತ್ತೊಂದು ತಿಳ್ಕೊಂಡು ಮೂಲನಾಗ ದೇವರನ್ನ ಪಂತನು ಮತ್ತೊಂದು ಕುಟುಂಬಾರ್ಥ ದೇವರನ್ನ ಒಲವನ್ನು ಪಡೆಯೊಂದು ಆಕಾಶತ್ತಳ ಆಕಾಶ ಬಿಡಲ್ಲ ಪಾತಾಳವಲ್ಲ ಪಾತಾಳ ಬಿಡಲ್ಲ ಮಣವೆಚ್ಚಡವಲ್ಲ ಮಣವೆಚ್ಚ ಬಿಡಲ್ಲ ಜಬಡೆ ಬಾಲ್ವಂಡರವಲ್ಲ ಬಾಲ್ವಂಡ ಬಿಡಲ್ಲ ಕುಟ್ಟಿಮತ್ತಣವಲ್ಲ ಕುಟ್ಟಿಮತ್ತನ ಬಿಡೊಂದು ವೈದ್ಯಕ ಕಟ್ಟಾಯಿಸಬಕ್ಕಲ್ಲ ಬಿಟ್ಟು ಪತ್ತಿಡ ಮತ್ತ.